ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು ಸಮರ್ಥ ಅಕಾಡೆಮಿ ಆ್ಯಪ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ಐನೂರ ಎಂಬತ್ತಾರು, ಸಮರೂಪಧಾರಣೆ ಪರಿಹಾರ ದೀರ್ಘ. ಸಾಮಾನ್ಯ ಕನ್ನಡದಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪ್ರಶ್ನೆಗಳು ಕೇಳ್ತಿದ್ದಾರೆ. ಅದರಲ್ಲಿ ಭಾಷೆಯ ಬೆಳವಣಿಗೆ, ಆ ಭಾಷೆಯ ಬೆಳವಣಿಗೆ ಎರಡು ರೀತಿ ಆಗುತ್ತೆ. ಒಂದು ಧ್ವನಿನಲ್ಲಾಗುವಂಥ ವ್ಯತ್ಯಾಸ, ಅದನ್ನು ಧ್ವನಿ ವ್ಯತ್ಯಾಸ ಅಂತ ಕರಿತೀವಿ. ಇನ್ನೊಂದು ಅರ್ಥದಲ್ಲಾಗುವಂಥ ವ್ಯತ್ಯಾಸ, ಅದನ್ನು ಅರ್ಥ ವ್ಯತ್ಯಾಸ ಅಂತ ಕರಿತೀವಿ. ಇವುಗಳ ಬಗ್ಗೆ ಎಲ್ಲ ಕಳೆದ ತರಗತಿಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ಕ್ಲಾಸ್ ನೋಡಿಲ್ಲ ಅವರೆಲ್ಲ ಆ ಕ್ಲಾಸ್ಗಳನ್ನ ನೀವು ನೋಡಿ, ಅದನ್ನ ನೋಡಿಕೊಂಡು ಈ ಕ್ಲಾಸ್ಗಳನ್ನ ನೋಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಧ್ವನಿ ವ್ಯತ್ಯಾಸ, ಅರ್ಥ ವ್ಯತ್ಯಾಸದಲ್ಲಿ ಯಾವ್ಯಾವ ಟಾಪಿಕ್ ಬರ್ತವೆ ಅಂತ ನಾನು ಇಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಒಂದು ಕಡೆ ಬರ್ಕೊಳ್ಳಿ. ಇವತ್ತಿನ ತರಗತಿ ಧ್ವನಿಯಲ್ಲಿ ಆಗುವಂಥ ವ್ಯತ್ಯಾಸ, ಧ್ವನಿಯಲ್ಲಿ ಆಗುವಂಥ ವ್ಯತ್ಯಾಸ, ಸಮರೂಪಧಾರಣೆ, ಇನ್ನೊಂದು ಪರಿಹಾರ ದೀರ್ಘ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದ್ದರೆ ಎಲ್ಲರೂ ಒಂದು ಮೆಸೇಜ್ ಮಾಡಿ. ಸಮರೂಪಧಾರಣೆ, ಸಮಾನವಾದಂಥ ರೂಪವನ್ನು ಧರಿಸೋದು ಅಂತ ಸರಳವಾದಂಥ ಅರ್ಥ. ನಾನು ನಿಮಗೆ ಪ್ರಾರಂಭದ ತರಗತಿಗಳಲ್ಲೇ ಹೇಳಿದ್ದೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಟಾಪಿಕಲ್ಲಿ ಆ ಹೆಸರೇ ಅದರ ವಿಚಾರವನ್ನು ಸೂಚಿಸ್ತಾ ಇರ್ತವೆ ಅಂತ. ಇಲ್ಲಿ ಗಳ್ದೆ, ಗದ್ದೆ, ಪೊಳ್ತು, ಪೊತ್ತು, ಕೊರ್ಬು, ಕೊಬ್ಬು, ಕೊಸ್ತುಂಬುರಿ, ಕೊತ್ತಂಬರಿ, ತಿರ್ದು, ತಿದ್ದು, ಪುಷ್ಪ, ಪುಪ್ಪ. ಈ ರೀತಿ ಭಾಷೆನಲ್ಲಿ ಪದಗಳು ಬದಲಾವಣೆ ಆಗಿದ್ದಾವೆ. ಆ ಬದಲಾವಣೆ ಆಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಸಮರೂಪ ಧಾರಣೆ ಅಂತ ಕರೀತಾರೆ. ಅದೇ ರೀತಿ ಕೆಳಭಾಗದಲ್ಲಿರ್ತಕ್ಕಂಥ ಪದಗಳು ಹಸಿರು, ಹಸುರು, ಬಿರುಕು, ಬಿರುಕು, ಉಸಿರು, ಉಸುರು, ಮುರಿಕು, ಮುರುಕು, ಚೆದುರು, ಚೆದರು, ಚೆದುರು, ತಿಳಿಸು, ತಿಳಿಸು. ಸಮರೂಪಧಾರಣೆ ಅಂದರೆ ಒಂದು ಪದ ವ್ಯಂಜನ ಇದ್ದರೆ ವ್ಯಂಜನವನ್ನು ಪಡೆಯುವಂಥದ್ದು, ಅದೇ ರೀತಿ ವ್ಯಂಜನವನ್ನು ಪಡೆಯುವಂಥದ್ದು, ಅಥವಾ ದ್ವಿತ್ವಾಕ್ಷರಗಳನ್ನು ಕಳ್ಕೊಂಡು ವಿಜಾತಿಯ ಸಂಯುಕ್ತಾಕ್ಷರಗಳನ್ನ ಕಳ್ಕೊಂಡು ಸಜಾತಿಯ ಸಂಯುಕ್ತಾಕ್ಷರಗಳು ಆಗುವಂಥದ್ದು. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ಗಳದೆ ಗದ್ದೆ ಇಲ್ಲಿ ಆಗಿರುವಂಥ ವ್ಯತ್ಯಾಸ. ಲಾಗೆ ದಾ ಇದೆ, ಇಲ್ಲಿ ದಾಗೆ ದ. ಪೊಳ್ತು ಒತ್ತು, ಕೊರ್ಬು ಕೊಬ್ಬು, ಕೊಸ್ತುಂಬರಿ ಕೊತ್ತಂಬರಿ, ತಿರ್ದು ತಿದ್ದು, ಪುಷ್ಪ ಪುಪ್ಪ. ಟೈಪ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲೆಲ್ಲ ನಿಮಗೆ ವಿಜಾತಿಯ ಸಂಯುಕ್ತಾಕ್ಷರಗಳಿದ್ದಾವೆ, ಸಜಾತಿಯ ಸಂಯುಕ್ತಾಕ್ಷರಗಳಾಗಿದ್ದಾವೆ. ಅಂದರೆ ಸಮರೂಪವನ್ನು ಪಡ್ಕೊಂಡಿದೆ. ಯಾವ ಒತ್ತಕ್ಷರ ಇತ್ತಲ್ಲ ಆ ಒತ್ತಕ್ಷರ ರೂಪವನ್ನು ಪಡ್ಕೊಂಡಿದೆ ನೋಡಿ. ಗಮನಿಸ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ತಾ ಇದೆ, ಇಲ್ಲಿ ಸಾ ಬದಲು ತಾ ಬಂದಿದೆ. ದಾ ಇದೆ, ರಾ ಬದಲು ದಾ ಇದೆ. ಪಾ ಇದೆ ಒತ್ತಕ್ಷರ, ಶಾ ಹೋಗಿ ಪಾ ಬಂದಿದೆ. ಇದನ್ನು ನೀವು ತುಂಬ ಚೆನ್ನಾಗಿ ಬರ್ಕೊಳ್ಳಿ. ನಾನಿಲ್ಲಿ ಜಾಗ ಸಾಕಾಗ್ದಲೇ ಸರಿಯಾಗಿ ಬರೆಯೋಕ್ಕಾಗಿಲ್ಲ. ಇದು ಒಂದು ವಿಧಾನ. ಆದರೆ ಇನ್ನೊಂದು ಹಸಿರು, ಇಲ್ಲಿ ಹೂ ಇದೆ, ಬಿರುಕು ಹೂ ಇದೆ, ಇಲ್ಲಿ ಉಸಿರು ಹೂ ಇದೆ, ಮುರಿಕು ಇಲ್ಲಿ ಹೂ ಇದೆ, ಇಲ್ಲಿ ಚದುರು ಹೂ, ತಿಳಿಸು ಹೂ ಇದೆ. ಆದರೆ ಹಸಿರು ಈ, ಬಿರುಕು ಈ, ಉಸಿರು ಈ, ಮುರಿಕು ಈ, ಚದರು ಆ, ತಿಳಿಸು ಈ. ಇಲ್ಲಿರ್ತಕ್ಕಂಥ ಏನು ಸ್ವರಗಳಿದಾವಲ್ಲ, ಈ ಸ್ವರಗಳ ಬದಲು ಮುಂದೆ ಇರ್ತಕ್ಕಂಥ ಏನು ಊ ಸ್ವರ ಇದೆಯಲ್ಲ, ಈ ಊ ಸ್ವರದ ಸಮರೂಪವನ್ನು ಧಾರಣೆ ಮಾಡ್ಕೊಂಡಿದ್ದಾವೆ. ಇಲ್ಲಿ ಎರಡನೇ ಸ್ಥಾನದಲ್ಲಿ ಬರುವಂಥ ಅಕ್ಷರ, ಇದನ್ನು ಸಮರೂಪ ಧಾರಣೆ ಅಂತ ಹೇಳ್ಬಿಟ್ಟು ಕರೀತಾರೆ. ನಿಮಗೆ ಪ್ರಶ್ನೆ ಏನು ಕೊಡ್ತಾರೆ ಅಂದರೆ, ಗಳ್ದೆ ಗದ್ದೆ, ಪೊಳ್ತು ಪೊತ್ತು, ಕೊರ್ಬು ಕೊಬ್ಬು, ಕೊಸ್ತುಂಬುರಿ ಕೊತ್ತುಂಬುರಿ, ತಿರ್ದು ತಿದ್ದು, ಪುಷ್ಪ ಪುಪ್ಪ, ಹಸಿರು ಹಸುರು, ಬಿರುಕು ಬಿರುಕು, ಉಸಿರು ಉಸುರು, ಮುರಿಕು ಮುರುಕು, ಚೆದರು ಚದುರು, ತಿಳಿಸು ತಿಳಿಸು ತಿಳಿಸು. ಇವುಗಳು ಯಾವ ರೀತಿ ಬದಲಾವಣೆ ಆಗಿದ್ದಾವೆ ಅಥವಾ ಈ ಬದಲಾವಣೆ ಆಗಿರೋದನ್ನು ಏನಂತ ಕರಿತೀವಿ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಸಮರೂಪ ಧಾರಣೆ. ಕೆಲವೊಂದು ಸಾರಿ ವಿಜಾತಿಯ ಸಂಯುಕ್ತ ಅಕ್ಷರಗಳು ಸಜಾತಿ ಆಗಿದಾವೆ ನೋಡಿ. ಮುಂದೆ ಸ್ವರವು ಏನಿರುತ್ತೋ ಅದನ್ನ ಹಿಂದಿನ ಅಕ್ಷರ ಪಡ್ಕೊಂಡಿದೆ. ಹಸಿರು ಕೊನೆಯಲ್ಲಿ ಹೂ ಇದೆ, ಅದರ ಹಿಂದೆ ಈ ಇದೆ, ಆ ಹಿಂದೆ ಈ ಇರುವಂಥದ್ದು ಹೂ ಆಗಿದೆ, ಮುಂದೆ ಇರುವಂಥ ಹೂ ಆ ಸಮನಾದಂಥ ರೂಪವನ್ನು ಪಡ್ಕೊಂಡಿರುವಂಥದ್ದು. ಇದರಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ರೆ ಬೇಕಾದರೆ ಕೇಳ್ಬೋದು. ಇನ್ನೊಂದು ಪರಿಹಾರ ದೀರ್ಘ, ಮಯಣ ಮೇಣ, ಮಯೂರ ಮೋರ, ಇಷ್ಟು ಈಟು, ಎಷ್ಟು ಏಟು, ಗ್ರಹಚಾರ ಗ್ರಾಚಾರ. ಇವನ್ನ ಪರಿಹಾರ ದೀರ್ಘಕ್ಕೆ ಉದಾಹರಣೆಯಾಗಿ ಹೇಳ್ತೇವೆ. ನಿಮಗೆ ಈ ಪದಗಳನ್ನ ಕೊಟ್ಟು ಮಯಣ ಮೇಣ ಆಗಿದೆ, ಇದು ಯಾವುದು ಪ್ರಕ್ರಿಯೆ, ಪರಿಹಾರ ದೀರ್ಘ. ಅದೇ ರೀತಿ ಉಳಿದಂಥ ವಿಚಾರಗಳನ್ನು ಕೊಡ್ತಾರೆ. ಒಂದು ಪದದಲ್ಲಿ ಒಂದು ಪದ ಇರುತ್ತೆ, ಆ ಪದದಲ್ಲಿ ದುರ್ಬಲವಾದಂಥ ವ್ಯಂಜನ ಲೋಪ ಆಗುತ್ತೆ. ಹಿಂದಿನ ರಸ್ವ ಇದೆಯಲ್ಲ ಅದು ದೀರ್ಘ ಆಗುತ್ತೆ. ಇದನ್ನ ಪರಿಹಾರ ದೀರ್ಘ ಅಂತ ಕರೀತಾರೆ. ಉಚ್ಚಾರಣಾ ಸೌಲಭ್ಯಕ್ಕೋಸ್ಕರ ಈ ರೀತಿ ಬದಲಾವಣೆಗಳು ಆಗ್ತವೆ. ಈಗಿಲ್ಲಿ ಮಯಣ ಅನ್ನೋದ್ರಲ್ಲಿ ಯಕಾರ ಲೋಪ ಆಯಿತು. ಈ ಮಕಾರ ಇದೆಯಲ್ಲ ಇದು ರಸ್ವ ಇದ್ದಿದ್ದು ದೀರ್ಘ ಆಗುತ್ತೆ, ಪದ ಮೇಣ ಅಂತ ಆಗುತ್ತೆ. ಅದೇ ರೀತಿ ಮಯೂರ ಅನ್ನೋದ್ರಲ್ಲಿ ಯು ಅನ್ನುವಂಥದ್ದು ಲೋಪ ಆಗುತ್ತೆ, ಲೋಪ ಆಗಿ ಮಾ ಅನ್ನುವಂಥದ್ದು ದೀರ್ಘ ಆಗುತ್ತೆ ನೋಡಿ, ದೀರ್ಘ ಆಗುತ್ತೆ, ಮೋರ ಆಗುತ್ತೆ. ಇಲ್ಲೂ ಅಷ್ಟೇ ಇಷ್ಟು ಅನ್ನೋದ್ರಲ್ಲಿ ಶಕಾರ ಲೋಪ ಆಗುತ್ತೆ, ಈಕಾರ ಈ ದೀರ್ಘ ಆಗುತ್ತೆ. ಎಷ್ಟು ಅನ್ನೋದ್ರಲ್ಲಿ ಶಕಾರ ಲೋಪ ಆಗುತ್ತೆ, ಹಿಂದಿನ ಅಕ್ಷರ ಎ ದೀರ್ಘ ಆಗುತ್ತೆ. ಗ್ರಾಚಾರ ಅನ್ನೋದ್ರಲ್ಲಿ ಅಕಾರ ಲೋಪ ಆಗುತ್ತೆ, ಲೋಪ ಆದಮೇಲೆ ಹಿಂದಿನ ಅಕ್ಷರ ಇದು ದೀರ್ಘ ಆಗುತ್ತೆ. ಇದನ್ನ ಪರಿಹಾರ ದೀರ್ಘ ಅಂತ ಕರೀತಾರೆ. ಹೆಸರೇ ಸೂಚಿಸ್ತಾ ಇದೆ ನೋಡಿ, ಪರಿಹಾರ ದೀರ್ಘ. ಲೋಪ ಆಗಿದ್ದಕ್ಕೆ ಪರಿಹಾರವ ಪರಿಹಾರವಾಗಿ ಹಿಂದಿನ ಅಕ್ಷರ ದೀರ್ಘ ಆಗುತ್ತೆ. ಇದನ್ನ ಪರಿಹಾರ ದೀರ್ಘ ಅಂತ ಹೇಳ್ಬಿಟ್ಟು ಗುರುತಿಸ್ತಾರೆ. ಈ ಉದಾಹರಣೆಗಳನ್ನ ಕೊಡ್ತಾರೆ. ಈ ಉದಾಹರಣೆಗಳು ಯಾವುದಕ್ಕೆ ಸೂಕ್ತವಾದಂಥದ್ದು ಅಂತ ಕೇಳಿದಾಗ ನೀವು ಅದನ್ನು ಗುರುತಿಸಬೇಕು. ಇಷ್ಟು ವಿಚಾರ ಸಮರೂಪಧಾರಣೆ ಮತ್ತು ಪರಿಹಾರ ದೀರ್ಘಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕೇಳಿ. ನೀವೇನಾದರೂ F D A S D ಎಗೆ ಸಿದ್ಧತೆ ನಡೆಸ್ತಾ ಇದ್ದರೆ ನೆಕ್ಸ್ಟ್ ನೋಟಿಫಿಕೇಶನ್ ಆಗುತ್ತಲ್ಲ, ಆ F D A S D A exam ನೂರು ಅಂಕಕ್ಕೆ ಇರುತ್ತೆ. ಎಸ್ ಡಿ ಎ ಮತ್ತು ಎಫ್ ಡಿ ಎ ನೂರು ಪ್ರಶ್ನೆ ನೂರು ಅಂಕ. ಬಹುತೇಕ ಅದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವರು ಹೇಳ್ತಾ ಇರೋದು ಮೂವತ್ತೈದು ಪ್ರಶ್ನೆ ಇರುತ್ತೆ, ಮೂವತ್ತೈದು ಅಂಕ ಅಂತ. ನಾನು ಆಗಿರಲ್ಲ, ಹಳೆ ಮಾದರಿನಲ್ಲೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಾಮಾನ್ಯ ಕನ್ನಡ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ ಜನವರಿ ಒಂದನೇ ತಾರೀಕಿಂದ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೆ ಆನ್ಲೈನ್ ಕ್ಲಾಸ್ ಇರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಹೆಚ್ಚಿನ ಮಾಹಿತಿ ಕೊಡ್ತಾರೆ ಸಮರ್ಥ ಅಕಾಡೆಮಿಯವರು. ಸಂಜೆ ಏಳುವರೆ ಕ್ಲಾಸ್ ಇರುತ್ತೆ, ಎಂಟೂವರೆವರೆಗೆ. ನೀವು ರೆಕಾರ್ಡಿಂಗು ಲಭ್ಯ ಇರುತ್ತೆ. ಕ್ಲಾಸ್ ಮುಗಿದ ನಂತರ ಲೈವ್ ಕ್ಲಾಸಿಗೆ ಬರೋಕ್ಕಾಗಲ್ಲ ಅಂದರೆ ರೆಕಾರ್ಡಿಂಗ್ ನೋಡ್ಬೋದು. ರೆಕಾರ್ಡಿಂಗ್ ಒಂದು ವರ್ಷ ಇರುತ್ತೆ, ರೆಕಾರ್ಡಿಂಗ್ ಒಂದು ವರ್ಷ ಇರುತ್ತೆ. ಲೈವ್ ಕ್ಲಾಸ್ ಮುಗಿದು ಒಂಬತ್ತು ತಿಂಗಳಿರುತ್ತೆ, ನೀವು ಯಾವಾಗ ಬೇಕಾವಾಗ ನೋಡ್ಕೋಬೋದು.
ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗಲ್ಲಿ ಎಲ್ಲ ಮಾಹಿತಿಗಳು ಲಭ್ಯ ಆಗ್ತವೆ. ಈ ಎರಡು ಟಾಪಿಕಲ್ಲಿ ಏನು ಡೌಟ್ ಇಲ್ಲ ಅಂತ ಹೇಳಿದ್ರೆ, ಕೇರಳ ರಾಜ್ಯದ ಕೆ ಸೆಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಸುಮಾರು ಮೂವತ್ತರಿಂದ ಒಂದು ನಲವತ್ತು ಪ್ರಶ್ನೆ ನೋಡಿದ್ದು. ನಲವತ್ತ ಎಂಟನೇ ಪ್ರಶ್ನೆ ಲಾಸ್ಟ್ ಕ್ಲಾಸ ಡಿಸ್ಕಷನ್ ಮಾಡಿದ್ದು. ಕವಿ ಚೂತವನ ಚೈತ್ರ ಎಂಬುದು ಕವಿ ಚೈತ್ರವನ ಚೂತ, ಈ ರೀತಿ ವ್ಯತ್ಯಾಸಗಳು ಹಸ್ತಪ್ರತಿಲಿದ್ರೆ ಅದು ಯಾವ ವರ್ಗದ ಸ್ಖಾಲಿತ್ಯ? ಇದು ಗ್ರಂಥ ಸಂಪಾದನೆ ವಿಷಯ. ನಿಮಗಿಲ್ಲಿ ಕರ್ನಾಟಕ ಕವಿ ಚೂತವನ ಚೈತ್ರ, ಕರ್ನಾಟಕ ಕವಿ ಚೈತ್ರವನ ಚೂತ ಅಥವಾ ಕವಿ ಚೂತವನ ಚೈತ್ರ ಅಥವಾ ಕವಿ ಚೈತ್ರವನ ಚೂತ, ಈ ಬಿರುದುಗಳು ಅಥವಾ ಗೌರವಗಳು ಲಕ್ಷ್ಮೀಶನ ಬಿರುದು. ಜೈಮಿನಿ ಭಾರತ ವಾರ್ಧಕ ಷಟ್ಪದಿನಲ್ಲಿ ಇರುವಂಥದ್ದು. ನಲವತ್ತೊಂಬತ್ತನೇ ಪ್ರಶ್ನೆ, ಐದು ಮಾತ್ರೆಗಳ ಗಣವಿನ್ಯಾಸವಿರುವ ಷಟ್ಪದಿ ಯಾವುದು ಅಂತ. ಕೀ ಆನ್ಸರ್ಸ್ಗಳಲ್ಲಿ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳಿ. ಅವರು ಅಫಿಷಿಯಲ್ ಕೀ ಆನ್ಸರ್ ಏನು ಬಿಟ್ಟಿದ್ದಾರೋ ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ವ್ಯತ್ಯಾಸಗಳಿದ್ದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಷಟ್ಪದಿ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾಗಿತ್ತು, ನಂತರ ಅದು ಮಾತ್ರಾಗಣ ಆಯಿತು. ಕುಸುಮ ಷಟ್ಪದಿ. ಐವತ್ತನೇ ಪ್ರಶ್ನೆ, ಪರ್ವತವಾಣಿಯವರು ರಚಿಸಿದ ನಾಟಕ ಯಾವುದು? ಉದರ ವೈರಾಗ್ಯ, ಜಯಿಸಿದ ನಾಯಕ, ಆನಿ ಬಂತಾನಿ, ಉಂಡಾಡಿ ಗುಂಡ. ಪರ್ವತವಾಣಿ ಕನ್ನಡದ ಪ್ರಸಿದ್ಧ ನಾಟಕಕಾರರು. ಉದರ ವೈರಾಗ್ಯ ಶ್ರೀರಂಗ ಅವರ ನಾಟಕ, ಆನಿ ಬಂತಾನಿ ಚಂದ್ರಕಾಂತ ಕುಸನೂರು, ಉಂಡಾಡಿ ಗುಂಡ ಪರ್ವತವಾಣಿ ಅವರದು, ಜಯಿಸಿದ ನಾಯಕ ಚಂದ್ರಶೇಖರ್ ಕಂಬಾರ ಅವರು.
ಪಿ ನರಸಿಂಗರಾವ್ ಅವರ ಹೆಸರು ಪರ್ವತವಾಡಿ ನರಸಿಂಗರಾವ್. ಪರ್ವತವಾಣಿ ಅಂತಲೇ ಅವರು ಪ್ರಸಿದ್ಧರು. ಅಥವಾ ಪರ್ವತವಾಣಿ ಅನ್ನುವಂಥ ಸಾಹಿತಿಯ ಮೂಲ ಹೆಸರೇನು? ಪಿ ನರಸಿಂಗರಾವ್, ಪರ್ವತವಾಡಿ ನರಸಿಂಗರಾವ್. ಅವರ ನಾಟಕಗಳು ಬಹದ್ದೂರ್ ಗಂಡು, ಮೂಕುತಿ ಮೂಗುತಿ, ಸತಿ ಸಾವಿತ್ರಿ, ಉಂಡಾಡಿ ಗುಂಡ, ವಿಪರ್ಯಾಸ, ಕೀಚಕ, ಹಗ್ಗದ ಕೊನೆ. ಈ ನಾಟಕಗಳು ಪರ್ವತವಾಣಿಯವರದು. ಬಹದ್ದೂರ್ ಗಂಡು, ಮೂಕುತಿ ಮೂಗುತಿ, ಸತಿ ಸಾವಿತ್ರಿ, ಉಂಡಾಡಿ ಗುಂಡ, ವಿಪರ್ಯಾಸ, ಕೀಚಕ, ಹಗ್ಗದ ಕೊನೆ. ಐವತ್ತ ಒಂದನೇ ಪ್ರಶ್ನೆ, ಯಾವುದು ಸರಿಯಾಗಿ ಹೊಂದಾಣಿಕೆ ಆಗುತ್ತದೆ? ಕಾವ್ಯ ಕುತೂಹಲ ಪುತಿನ, ಶಕ್ತಿ ಶಾರದೆಯ ಮೇಳ ಎಲ್ ಎ ಶೇಷಗಿರಿರಾವ್, ಸೌಂದರ್ಯ ಸಮೀಕ್ಷೆ ಕುವೆಂಪು, ಸಮಕಾಲೀನ ವಿಜಯದಬ್ಬೆ. ಕಾವ್ಯ ಕುತೂಹಲ, ಶಕ್ತಿ ಶಾರದೆಯ ಮೇಳ, ಕಾವ್ಯ ಕುತೂಹಲ ವಿಮರ್ಶಾ ಕೃತಿ ಅಥವಾ ಮೀಮಾಂಸೆಗೆ ಸಂಬಂಧಪಟ್ಟಂಥ ಕೃತಿ, ಶಕ್ತಿ ಶಾರದೆ ಮೇಳ ಸಂಶೋಧನಾ ಗ್ರಂಥ, ಸೌಂದರ್ಯ ಸಮೀಕ್ಷೆ ಸಂಶೋಧನಾ ಗ್ರಂಥ, ಸಮಕಾಲೀನ ವಿಮರ್ಶಾಕೃತಿ. ಕಾವ್ಯ ಕುತೂಹಲ ಪುತಿನ ಅವ್ರದ್ದು, ಇದು ಸರಿ ಇದೆ. ಉಳಿದಂಥ ಮೂರು ತಪ್ಪಾಗಿದ್ದಾವೆ. ಶಕ್ತಿ ಶಾರದೆಯ ಮೇಳ, ಸೌಂದರ್ಯ ಸಮೀಕ್ಷೆ, ಸಮಕಾಲೀನ. ಶಕ್ತಿ ಶಾರದೆ ಮೇಳ ಡಿ ಆರ್ ನಾಗರಾಜ್ ಅವರ ಸಂಶೋಧನಾ ಮಹಾಪ್ರಬಂಧ, ಸೌಂದರ್ಯ ಸಮೀಕ್ಷೆ ಜಿ ಎಸ್ ಶಿವರುದ್ರಪ್ಪ ಅವರ ಸಂಶೋಧನಾ ಮಹಾಪ್ರಬಂಧ, ಸಮಕಾಲೀನ ಜಿ ಎಚ್ ನಾಯಕ್ ಅವರ ವಿಮರ್ಶಾಕೃತಿ. ಇಲ್ಲಿ ಸ್ವಲ್ಪ ಆಪ್ಷನ್ಗಳಿಗೆ ಎಕ್ಸ್ಪ್ಲನೇಷನ್ ಇಟ್ಟಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ಜಿ ಎಚ್ ನಾಯಕ ಕನ್ನಡದ ಪ್ರಸಿದ್ಧ ವಿಮರ್ಶಕರು. ಸಮಕಾಲೀನ, ಅನಿವಾರ್ಯ, ನಿರಪೇಕ್ಷ, ನಿಜದನಿ, ಗುಣಗೌರವ, ಉತ್ತರಾರ್ಧ ಇವೆಲ್ಲವೂ ವಿಮರ್ಶಾ ಕೃತಿಗಳು. ಕನ್ನಡದ ಸಣ್ಣ ಕಥೆಗಳು, ಹೊಸಗನ್ನಡ ಕವಿತೆ ಇವು ಸಂಶೋಧನಾ ಗ್ರಂಥಗಳು. ಇದ್ರ ಜೊತೆಗೆ ಬಾಳು ಅನ್ನುವಂಥದ್ದು ಒಂದು ಆತ್ಮಕಥನ.
ಸಮಕಾಲೀನ, ಅನಿವಾರ್ಯ, ನಿರಪೇಕ್ಷ, ನಿಜದನಿ, ಗುಣಗೌರವ, ಉತ್ತರಾರ್ಧ ಇವು ಜಿ ಎಚ್ ನಾಯಕರ ಪ್ರಮುಖ ವಿಮರ್ಶಾ ಕೃತಿಗಳು. ಕನ್ನಡದ ಸಣ್ಣ ಕಥೆಗಳು ಸಂಪಾದನಾ ಕೃತಿ, ಹೊಸಗನ್ನಡ ಕವಿತೆ ಸಂಪಾದನಾ ಕೃತಿ. ಡಿ ಆರ್ ನಾಗರಾಜ್ ಕನ್ನಡದ ಪ್ರಸಿದ್ಧ ವಿಮರ್ ಸಂಸ್ಕೃತಿ ಚಿಂತಕರು. ಅಮೃತ ಮತ್ತು ಗರುಡ ವಿಮರ್ಶಾ ಕೃತಿ. ಇನ್ನೊಂದು ಶಕ್ತಿ ಶಾರದೆಯ ಮೇಳ, ಇದು ಪಿ ಎಚ್ ಡಿ ಮಹಾಪ್ರಬಂಧ. ಆಧುನಿಕ ಕನ್ನಡ ಕಾವ್ಯದ ನಾಲ್ಕು ಪ್ರಮುಖ ವಸ್ತುಗಳು ಅಂತ ಆ ಪಿ ಎಚ್ ಡಿ ಮಹಾಪ್ರಬಂಧದ ವಿಷಯ. ಅನಂತರ ಅದು ಪರಿಷ್ಕರಣೆಗೊಂಡು ಶಕ್ತಿ ಶಾರದೆಯ ಮೇಳ ಅನ್ನುವಂಥ ಹೆಸರಲ್ಲಿ ಪ್ರಕಟ ಆಗುತ್ತೆ. ಇನ್ನೊಂದು ಕೃತಿ ಸಾಹಿತ್ಯ ಕಥನ. ಸಾಹಿತ್ಯ ಕಥನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಇನ್ನೊಂದು ಕೃತಿ ಅಲ್ಲಮ ಪ್ರಭು ಅಲ್ಲಮ ಮತ್ತು ಶೈವ ಪ್ರತಿಭೆ. ಜಿ ಎಸ್ ಶಿವರುದ್ರಪ್ಪ ಅವರು ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಸೌಂದರ್ಯ ಸಮೀಕ್ಷೆ ಅನ್ನುವಂಥ ಮಹಾಪ್ರಬಂಧವನ್ನು ಮಂಡಿಸ್ತಾರೆ. ವಿಜಯ ದಬ್ಬೆ ಕನ್ನಡದ ಮೊದಲ ಸ್ತ್ರೀವಾದಿ ವಿಮರ್ಶಕಿ. ಇವ್ರದ್ದು ನೀರು ಲೋಹದ ಚಿಂತೆ ಅಂತ ಒಂದು ಕವನ ಸಂಕಲನ ಇದೆ. ನಾಗಚಂದ್ರ ಒಂದು ಅಧ್ಯಯನ ಸಂಶೋಧನಾ ಕೃತಿ, ಮಹಿಳೆ ಸಾಹಿತ್ಯ ಸಮಾಜ ಇದು ವಿಮರ್ಶಾ ಕೃತಿ. ಸಾಕಷ್ಟು ಕೃತಿಗಳಿದ್ದಾವೆ. ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಪ್ರಮುಖವಾದಂತನ ಪರೀಕ್ಷಾ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಅಷ್ಟೆ. ನೆಕ್ಸ್ಟು ಐವತ್ತೆರಡನೇ ಪ್ರಶ್ನೆ, ಇವುಗಳು ಕಥಾ ಸಂಕಲನಗಳು ಯಾವುದು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಹೊಸ ಬೆಳಕು, ಆಕಾಶಗಂಗೆ, ಕಂಬನಿ ಮತ್ತು ಚಿಗುರು, ಹುಚ್ಚನ ಹೆಂಡತಿ, ರಕ್ತ ಸರೋವರ, ನಾಸ್ತಿಕ ಕೊಟ್ಟ ದೇವರು, ವಜ್ರಗಳು, ಒಡೆದ ದೋಣಿಯಲ್ಲಿ ಅಂತ ಇದೆ, ಅದು ತಳವಡದ ದೋಣಿಯಲ್ಲಿ ಅಂತ, ತಳವಡದ ದೋಣಿಯಲ್ಲಿ ಕೃತಿ ಹೆಸರು. ಇದರಲ್ಲಿ ಯಾವುದು ಕಥಾ ಸಂಕಲನಗಳು?
ಕಂಬನಿ ಮತ್ತು ಚಿಗುರು, ಹುಚ್ಚನ ಹೆಂಡತಿ, ರಕ್ತ ಸರೋವರ, ನಾಸ್ತಿಕ ಕೊಟ್ಟ ದೇವರು ಇವು ಕಥಾ ಸಂಕಲನಗಳು. ಇನ್ನುಳಿದಂಥವು ಕಥಾ ಸಂಕಲನಗಳಲ್ಲ, ಅಥವಾ ಆ ಆಪ್ಷನ್ಗಳಲ್ಲಿ ಒಂದು ಕಥಾ ಸಂಕಲನ ಈ ರೀತಿಯೂ ಇರ್ತವೆ. ನೀವು ಅವನು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಬರ್ಕೊಳ್ಳಿ. ಕಂಬನಿ ಮತ್ತು ಚಿಗುರು ಕೊಡಗಿನ ಗೌರಮ್ಮ ಕಥಾ ಸಂಕಲನ, ಹುಚ್ಚನ ಹೆಂಡತಿ ಅಶ್ವತ್ಥ ಅವರ ಕ ಕಥಾ ಸಂಕಲನ. ಇನ್ನು ಸಾರಾ ಅಬೂಬಕರ್ದು ವಜ್ರಗಳು, ತಳವಡದ ದೋಣಿಯಲ್ಲಿ ಇವು ಕಾದಂಬರಿಗಳು. ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳವಡದ ದೋಣಿಯಲ್ಲಿ ಇವೆಲ್ಲ ಕಾದಂಬರಿಗಳು. ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಇವು ಸಾರಾ ಅಬೂಬಕರ್ ಅವರ ಪ್ರಮುಖ ಕಥಾ ಸಂಕಲನಗಳು. ಇವನ್ನೆಲ್ಲ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಏನು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಅತಿ ಪ್ರಮುಖವಾದಂಥ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಇರ್ತೀನಿ. ರಕ್ತ ಸರೋವರ, ನಾಸ್ತಿಕ ಕೊಟ್ಟ ದೇವರು ಇವು ನಿರಂಜನ್ ಅವರ ಕಥಾ ಸಂಕಲನಗಳು. ಸಮರೂಪಧಾರಣೆ ಮತ್ತು ಪರಿಹಾರ ದೀರ್ಘ ಈ ಎರಡು ಟಾಪಿಕ್ಗೆ ಸಂಬಂಧಪಟ್ಟಂತೆ ಡೌಟ್ಸ್ ಇದ್ರೆ ಕೇಳಿ. ಅಲ್ಲಿವರೆಗೆ ನಿಮ್ಮ ಡೌಟ್ಸ್ ಏನೇನಿದೆ ಜನರಲ್ ಡೌಟ್ಸು ಅದನ್ನು ಕ್ಲಿಯರ್ ಮಾಡ್ತಾ ಇರ್ತೀನಿ. ಕೊಸ್ತುಂಬರಿ, ಪುಷ್ಪ ಇವು ಯಾವ ಭಾಷೆಯ ಪದಗಳು? ಅವು ಸಂಸ್ಕೃತ ಭಾಷೆಯ ಪದಗಳು. F D S D A ಬಿಡ್ತಾರೆ, ಅದೇ F D S D A next year notification ಆಗುತ್ತೆ ಅಂತ. ಏಕೆಂದರೆ ಈಗಾಗಲೇ ನಾಲ್ಕು ವರ್ಷ ಆಯಿತು, ನಾಲ್ಕೈದು ವರ್ಷ ಆಯಿತು ನೋಟಿಫಿಕೇಷನ್ ಆಗಿಲ್ಲ. ಅದಕ್ಕೆ ನೀವು ಸಿದ್ಧತೆ ಮಾಡ್ತಾ ಇದ್ದರೆ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತದೆ ಸಾಮಾನ್ಯ ಕನ್ನಡಕ್ಕೆ. ನೀವು ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ಓಕೆ, ಪ್ರತಿ ದಿವಸ ಒಂಬತ್ತು ಗಂಟೆಗೆ ಯೂಟ್ಯೂಬಲ್ಲಿ ಫ್ರೀ ಕ್ಲಾಸ್ ಇರುತ್ತೆ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ಬೋದು. ಒಂದು ವೇಳೆ ನೀವೇನಾದರೂ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಪ್ಲೇಸ್ಟೋರಿಗೆ ಹೋಗಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ನಿಮಗೆ ಒಂದು ಚಿತ್ರ ಕಾಣಿಸುತ್ತೆ. ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಆ್ಯಪ್ ಮೂಲಕ ನೀವು ಕ್ಲಾಸ್ ಕೇಳ್ಬೋದು. ನಿಮಗೇನಾದ್ರು ಬ್ಯಾಚ್ ಕೋರ್ಸ್ಗಳು ಬೇಕು ಅಂದ್ರೆ ನೀವು ಆ ಬ್ಯಾಚ್ ಕೋರ್ಸ್ಗೂ ಜಾಯಿನ್ ಆಗ್ಬೋದು. ಓಕೆ, ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ದರೂ ನನ್ನ ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಅದಕ್ಕೆ ನೀವು ಕಳಿಸ್ಕೊಡಿ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೇರೆ ಯಾರು ಸ್ನೇಹಿತರು ಸಾಮಾನ್ಯ ಕನ್ನಡ ತರಗತಿಗಳು ಬೇಕಾದರೆ ಅವರಿಗೆ ರೆಫರ್ ಮಾಡಿ. Thank you.